ನಮಸ್ಕಾರ ಗೆಳೆಯರೇ, ಹೆಚ್ಚುತ್ತಿರುವ ವಯಸ್ಸಿನೊಂದಿಗೆ ಒಳಗಿನ ದೌರ್ಬಲ್ಯತೆಯನ್ನು ಅನುಭವಿಸುತ್ತಿರುವವರಿಗೆ ಮತ್ತು ನಿಧಾನವಾಗಿ ಒಳಗಿನಿಂದ ಅವರ ಹುಮ್ಮಸ್ಸು ಮತ್ತು ಶಕ್ತಿ ಪೂರ್ತಿ ಕಳೆದು ಹೋಗ್ತಾ ಇದ್ರೆ, ಈ ವಿಡಿಯೋ ನನ್ನ ಅಂತಹ ಸಹೋದರರಿಗಾಗಿ. ನೋಡಿ, ಏನಾಗತ್ತೆ ಅಂದ್ರೆ ವಯಸ್ಸು ಹೆಚ್ಚಿದ ಹಾಗೆ ನರಗಳು ದುರ್ಬಲವಾಗ್ತವೆ. ನಾವು ಯೌವನದ ಕ್ಷಣಗಳನ್ನ ಬದುಕ ಬಯಸ್ತೀವಿ, ಆದರೆ ಶರೀರ ಸಾಥ್ ಕೊಡೋದಿಲ್ಲ. ಸುಸ್ತಾಗ್ಬಿಡ್ತೀರಿ, ಯಾವಾಗಲೂ ಸುಸ್ತಾಗಿರುವಾಗಿರ್ತೀರಿ. ಹುಮ್ಮಸ್ಸು ಮತ್ತು ಶಕ್ತಿಯ ಕೊರತೆ ಅನುಭವಿಸೋದು, ನಿಮ್ಮ ಪಾರ್ಟ್ನರ್ ಮುಂದೆ ನೀವು ಶಕ್ತಿಹೀನರು ಅಂತ ಅನಿಸಿಕೊಳ್ಳೋದು, ಇದೆಲ್ಲ ನಡೆಯುತ್ತೆ. ಮತ್ತೆ ನಮ್ಮ ಕಾನ್ಫಿಡೆನ್ಸ್ ಕಡಿಮೆ ಆಗುತ್ತೆ, ಒಳಗಿಂದ ಹುಮ್ಮಸ್ಸಿರುವುದಿಲ್ಲ. ಆದರೆ ಅದರ ಅರ್ಥ ನೀವು ಇಂಗ್ಲಿಷ್ ಔಷಧಿಗಳನ್ನ ಸೇವಿಸಿ ನಿಮ್ಮ ಶರೀರವನ್ನ ದುರ್ಬಲಗೊಳಿಸೋದಲ್ಲ. ಯಾಕಂದ್ರೆ ಅದು ನಿಮ್ಮ ಬ್ಲಡ್ ಸರ್ಕ್ಯುಲೇಷನ್ ಅನ್ನ ಹೆಚ್ಚಿಸುತ್ತೆ. ಹಾಗಾಗಿ ನೀವು ಅದರ ಬೇರೆ ಬೇರೆ ಸೈಡ್ ಎಫೆಕ್ಟ್ಸ್ ಅನ್ನ ನೋಡಬೇಕಾಗತ್ತೆ. ಕೆಲವರ ಕಣ್ಣು ಕೆಂಪಗಾಗುತ್ತೆ, ಕೆಲವರಿಗೆ ಗಾಬರಿ ಆಗ್ಬಿಡುತ್ತೆ. ಆದರೆ ನೀವು ಈ ಸಮಸ್ಯೆಗೆ ಆಯುರ್ವೇದಿಕ್ ಔಷಧ ಲಿವ್ ಮಸ್ಟ್ಯಾಂಗ್ ಪ್ಲಸ್ ತಗೊಂಡ್ರೆ ಎಲ್ಲಕ್ಕೂ ಮುಖ್ಯವಾಗಿ ನಿಮಗೆ ಸೈಡ್ ಇಫೆಕ್ಟ್ಸ್ ಆಗುವ ಭಯ ಇರೋದಿಲ್ಲ. ಮತ್ತೆ ಯಾವ ಪಾರ್ಟ್ನಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಹೆಚ್ಚಿಸಬೇಕೋ ಅಲ್ಲಿ ಇದು ಸರಿಯಾಗಿ ಕೆಲಸ ಮಾಡುತ್ತೆ. ಯಾಕಂದ್ರೆ ಹೆಚ್ಚುತ್ತಿರುವ ವಯಸ್ಸಿನಲ್ಲೂ ನಿಮ್ಮ ಸ್ಟ್ಯಾಮಿನಾ ಮತ್ತು ಹುಮ್ಮಸ್ಸು ಹಾಗೇ ಇರುತ್ತೆ. ಮತ್ತೆ ನಿಮಗೆ ಬೇಗನೆ ಸುಸ್ತಿನ ಅನುಭವ ಆಗಬಾರ್ದು. ನಿಮ್ಮ ವಯಸ್ಸು 45 ಆಗಿದ್ರು 50 ಆಗಿದ್ರು ಈ ಔಷಧ ತಗೊಂಡ್ರೆ ನಿಮಗೆ ಕೆಲವೇ ದಿನಗಳಲ್ಲಿ ಇದರ ಪರಿಣಾಮ ಕಾಣಿಸಿಕೊಳ್ತದೆ. ಲಿವ್ ಮಸ್ಟ್ಯಾಂಗ್ ಪ್ಲಸ್ ಎಂತಹ ಒಂದು ಶಕ್ತಿಶಾಲಿ ಫಾರ್ಮುಲಾ ಅಂದ್ರೆ ಇದರಲ್ಲಿ ಮುಲೆಂಡೋ ಇದೆ. ಹೌದು, ಇದೊಂದು ಆಫ್ರಿಕನ್ ಗಿಡಮೂಲಿಕೆಯಾಗಿದ್ದು ಅದರ ಪ್ರಮಾಣವು ಇದರಲ್ಲಿ ಹೆಚ್ಚೇ ಇದೆ. ಈ ಔಷಧ ಇಷ್ಟು ಪರಿಣಾಮಕಾರಿ ಹೇಗಿದೆ ಅದನ್ನು ನಾನು ನಿಮಗೆ ಹೇಳ್ತೀನಿ. ನೋಡಿ, ಇದರಲ್ಲಿ ಎಲ್ಲ ರೀತಿಯ ಪ್ರಾಕೃತಿಕ ಗಿಡಮೂಲಿಕೆಗಳಿವೆ. ಅಶ್ವಗಂಧ, ಸಫೇದ್ ಮುಸ್ಲಿ, ಕೌಂಚ್ ಬೀಜ್, ಶತಾವರಿ. ಆದರೆ ಎಲ್ಲಕ್ಕಿಂತ ಮುಖ್ಯವಾದ ಗಿಡಮೂಲಿಕೆ ಮುಲಂಡೋ ಮತ್ತು ಹಾರ್ನ್ ಗಾಟ್ ವೀಡ್ ಕೂಡ ಇದರಲ್ಲಿ ನಿಮಗೆ ಸಿಗುತ್ತೆ. ನಾನು ನಿಮಗೆ ಈ ವಿಡಿಯೋದ ಪ್ರಾರಂಭದಲ್ಲಿಯೇ ಹೇಳಿದ ಹಾಗೆ ಈ ಗಿಡಮೂಲಿಕೆಗಳು ಹೆಚ್ಚುತ್ತಿರುವ ವಯಸ್ಸಿನಲ್ಲಿ ಬರುವಂತಹ ಒಳಗಿನ ದುರ್ಬಲತೆಯನ್ನು ದೂರ ಮಾಡುವಲ್ಲಿ ಸಹಾಯಕವಾಗುತ್ತೆ. ಮುಲೆಂಡೋ ಅಂದ್ರೆ ಆ ಹರ್ಬನ್ನ ಆಫ್ರಿಕಾದ ಜನರು ತಮ್ಮ ಶಕ್ತಿಯನ್ನ ಹೆಚ್ಚಿಸುವುದಕ್ಕಾಗಿ ಬಳಸ್ತಿರ್ತಾರೆ. ಹಾಗಾಗಿ ಅವರು ಇಷ್ಟೊಂದು ಶಕ್ತಿವಂತರಾಗಿರ್ತಾರೆ. ಹಾಗಾಗಿ ವಯಸ್ಸು ಹೆಚ್ಚಾದವರು ಕೂಡ ತಮ್ಮ ಶಕ್ತಿ ಮತ್ತು ಹುರುಪನ್ನು ಕಾಪಾಡಿಕೊಂಡಿರ್ತಾರೆ. ಲಿವ್ ಮಸ್ಟ್ಯಾಂಗ್ ಪ್ಲಸ್ನ ಒಂದು ಕ್ಯಾಪ್ಸೂಲ್ ನಿಮಗೆ ದ್ವಿಗುಣ ಶಕ್ತಿ ಕೊಡುತ್ತೆ. ಒಂದು ಬಾಟಲಲ್ಲಿ ನಿಮಗೆ 30 ಕ್ಯಾಪ್ಸೂಲ್ಗಳು ಸಿಗ್ತವೆ ಮತ್ತು ಇದು 700 mgಯ ಒಂದು ಕ್ಯಾಪ್ಸೂಲ್. ಈ ಔಷಧಿಯನ್ನು ಪುರುಷರಿಗಾಗಿ ವಿಶೇಷವಾಗಿ ತಯಾರಿಸಲಾಗಿದೆ. ನೋಡಿದ್ರಲ್ವಾ ಗೆಳೆಯರೇ, ಇದೊಂದು ಅದ್ಭುತ ಔಷಧ. ಇದು ನಿಮ್ಮಲ್ಲಿ ಸ್ಫೂರ್ತಿ ಮತ್ತು ಶಕ್ತಿಯನ್ನು ಚೆನ್ನಾಗಿ ತುಂಬುತ್ತದೆ. ಇದರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಪಡೆಯಬೇಕು ಅಂತಿದ್ರೆ ಸ್ಕ್ರೀನಲ್ಲಿ ನೀಡಲಾದ ನಂಬರ್ಗೆ ಕಾಲ್ ಮಾಡಿ. ಇಲ್ಲಿ ನಿಮಗೆ ಪೂರ್ತಿ ಮಾಹಿತಿಯೊಂದಿಗೆ ಈ ಔಷಧವನ್ನು ತೆಗೆದುಕೊಳ್ಳುವಂತಹ ಸಲಹೆ ಕೊಡಲಾಗುತ್ತೆ.